ಅಷ್ಟ ಹೊಡಿಲ್ಲ. ಆಯ್ತು, ಹೌದು, ನಮಸ್ಕಾರ. ಆಯ್ತು, ಈ ಕಡೆ ಬನ್ನಿ. ಹಾಂ, ಲುಕ್ಕು ಕೊಡ್ತೈತೆ ಚೆನ್ನಾಗಿ. ಈ ಪಕ್ಕ ಸುಡುವ.
Hi, welcome to N S Farmer. ನಾನೇ ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಡಿ. ಲೋಕೇಶ್ ಅಣ್ಣ ಅಂದರೆ ತುಂಬ ತಿಂಗಳಿಂದ ನನಗೆ ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ತಿದ್ರು. ಅದೇನಕ್ಕೆ ನಾನು ಪ್ರೆಷರ್ ಹಾಕಿರೋ ಗೊತ್ತಿಲ್ಲ. ಇವತ್ತು ಅವ್ರ ಬರ್ತಡೇ ಬೇಳೆ ಅಣ್ಣ, ಹ್ಯಾಪಿ ಬರ್ತಡೇ.
Thanks ನಾ.
ಆಮೇಲೆ ಯಾರೋ ಯೂಟ್ಯೂಬರು ಬಂದಿರೋ ಬಂದಿರೋ ಗೊತ್ತಿಲ್ಲ ನನಗೆ, ಒಟ್ಟು ನನಗೆ ಮಾತ್ರ ಅವ್ರ ತಮ್ಮನ ಥರ ಟ್ರೀಟ್ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ನಾನು ಬರ್ತೀನಿ ಅಂತಲೇ ಹೇಳಿದೆ. ನನಗೂ ಆಕ್ಸಿಡೆಂಟ್ ಆಗಿತ್ತು, ಹಂಗಾಗಿ ಒಂದು ಸ್ವಲ್ಪ ದಿನ ವಿಡಿಯೋ ಎಲ್ಲ ನಿಲ್ಲಿಸ್ಬಿಟ್ಟಿದೆ. ಇವಾಗ ಲೋಕೇಶ್ ಅಣ್ಣಂದು ಲಾಸ್ಟ್ ವಿಡಿಯೋ ಮೇ ಬಿ ಇರ್ಬೋದು ನನ್ನ ಪ್ರಕಾರ. ಎಲ್ಲೂ ಹೋಗೋದು ಬೇಡ ಅಂತ ನಾನೇ ಹೇಳಿದ್ದೀನಿ. ಅವ್ರು ಬರ್ತಡೇ ಬೇಡ ಇವತ್ತು, ಫ್ರೀಯಾಗಿರ್ರಿ ಅಂತ ಹೇಳಿದೆ. ಅಣ್ಣ ನಮಸ್ತೆ.
ಹಾಂ, ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು ಯಾ ಪರಿಚಯ ಮಾಡಿಕೊಡ್ತೀರಾ? ನಮ್ಮ ತಮ್ಮ ತಮ್ಮ ಯಾವ ಊರು, ಓರಿ ಎಲ್ಲಿಂದ ತಂದ್ರಿ, ಅಥವಾ ಯಾವ ತಾಲೂಕು, ಯಾವ ಜಿಲ್ಲೆ, ನಿಮ್ಮ ಹೆಸರೇನು, ಮೊಬೈಲ್ ನಂಬರ್ ಎಲ್ಲ ಹೇಳಿ ಅಣ್ಣ.
ಹಾಂ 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 ನಮ್ಮ ಹೆಸರು ಲೋಕೇಶು, ಬಂಗಾರಪೇಟೆ ತಾಲೂಕು, ಕೋಲಾರ district, ಬಂಗಾರಪೇಟೆ taluk, Bengaluru village, S T Kote post.
ಅಣ್ಣ ಇದು ಓರಿ ಎಲ್ಲಿಂದ ತಂದ್ರಿ?
ಅಣ್ಣ, ಕನಕಪುರ ಏಲ್ಗಲ್ಲಿ ರವಿ ಅಣ್ಣ ಹತ್ರ ತಂದಿದ್ವಿ.
ಎಳಗಡೆ ಇರಬೇಡ ಅಣ್ಣ.
ರವಿ ಅಣ್ಣ.
ಏನು ಸಣ್ಣ ಕರಿನಲ್ಲಿ ತಂದಿತ್ತಾ ಅಥವಾ ಏನಣ್ಣ?
ಅಣ್ಣ, ಸಣ್ಣ ಕರುನಲ್ಲಿ ತಂದಿದ್ವಿ
ಹೌದಾ? ನಿಮ್ಮ ಇವಾಗ ಏನು ಹೇಳ್ತಾ ಇದ್ದೀರಣ್ಣ?
ಅಣ್ಣ. ಇವಾಗ ಬಂದು ಕುಂತ್ಕೊಂಡ್ರೆ ಏನು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಅಣ್ಣ ಏನು ರೇಟ್ ಹೇಳ್ತಾಯಿದ್ದೀರಾ ಅವರಿಗೆ?
ಅಣ್ಣ ನಾಲ್ಕು ಹೇಳ್ತಾ ಇದೀಯ.
ನಾಲ್ಕು ಲಕ್ಷ.
ಹಾಂ
ಅಣ್ಣ ಏನಕ್ಕೆ ನಾಲ್ಕು ಲಕ್ಷ ಉದ್ದೇಶ ಏನಣ್ಣ?
ಅಣ್ಣ ಜಾತಿ ಕುಲ, ಜಾತಿ ಹೆಂಗೈತೆ ನೋಡಿ.
ಜಾತಿ ಕುಲ. ಹಾಂ ಹಾಂ
ಹಾಂ ಎದೆ ನೋಡಿ ಹೆಂಗೈತು, ಎದೆ ಸಣ್ಣ ಬುರುಡೆ, ಎರಡೇ ನಾಮ, ನಾಲ್ಕು ಕಲ್ಲಿಗೆ ನೋಡೋಣ ಹೆಂಗೈತು.
ಹಾಂ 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 ಹ್ಞೂ ಹಾಂ ಹಾಂ ನೋಡಿ.
ಕಡೆ ಅಲ್ಲಿ ಓದಿಗೂ ಈ ಥರ ಬರಲ್ಲ, ಆ ಥರ ಇದೆ.
ಹಾಂ ಹಾಂ ಹಾಂ
ಅದನ್ನು ಕರುನು ಚೆನ್ನಾಗಿ ಬಿದ್ದೈತೆ.
ಹಾಂ ಅಣ್ಣ ನೀವು ತಂದು ಎಷ್ಟು ಹಸುಗೆ ಬಿಟ್ಟಿದ್ದೀರಾ?
ಅಣ್ಣ ಒಂದು ಎಪ್ಪತ್ತು ಹಸು ಬಿಟ್ಟಿದ್ವಿ
ಎಪ್ಪತ್ತು ಹಸುಗೆ. ಅಣ್ಣ ಎಪ್ಪತ್ತು ಹಸಿನಲ್ಲಿ ಯಾವ ಒಂದು ಸತಿ ಎರಡು ಒಂದು ಸತಿ ಕೊಡ್ಸ್ಕೊಂಡು ತಿರ್ಗಾ ಮತ್ತೆ ರಿಪೀಟ್ ಯಾವುದು ಬಂದಿಲ್ವಣ್ಣ?
ಅಣ್ಣ. ಒಂದು ಎರಡೋ ಮೂರೋ ಬಂದಿರ್ಬೋದು ಅಷ್ಟೇ. ಅದು ನಾವು ಕರೆಕ್ಟ್ ನಾವು ಹೇಳ್ದಂಗೆ ಮೇಂಟೈನ್ ಮಾಡಿಕೊಂಡ್ರೆ ಯಾವುದೂ ರಿಟರ್ನ್ ಆಗಿಲ್ಲ
ನೀವು ಯಾವ ಥರ ಸಜೆಷನ್ ಕೊಡ್ತೀರಣ್ಣ?
ಅಣ್ಣ. ನಾವು ಸ್ವಲ್ಪ ಈ ಈಟ್ ಐಟಮ್ ಏನು ಕೊಡಬೇಡ ಅಂತ ಹೇಳ್ತೀವಿ.
ಹಾಂ ಹಾಂ
ಈಟ್ ಪದಾರ್ಥ ಅಂದರೆ ನೆಲ್ಲುಲ್ಲು, ನೇಪಿಯರು ಇವೆಲ್ಲ ಕೊಡಬೇಡಿ. ಒಂದು ವಾರ ಒಂದು ಹದಿನೈದು ದಿವಸ ಈ ರಾಗಿ ಗಂಜಿ ಮಾಡಿ ಇಟ್ಕೊಳ್ಳಿ. ಒಂದು ಎರಡು ತಿಂಗಳು ಮೂರು ತಿಂಗಳು ಎಲ್ಲ ಈಟ್ ಐಟಮ್ ಕೊಡದೆ ನೋಡ್ಕೊಳ್ಳಿ ಅಂತ ಹೇಳ್ತೀವಿ.
ಹೌದಾ ಅಣ್ಣ?
ಹಾಂ
ಇವಾಗ ಓರಿ ಯಾರು ಬಂದರೆ ಕಾಯಿಸ್ಬಿಟ್ಟು ಕುಟ್ಕೊಂಡ್ರೆ ಕೊಡ್ತೀರಾ ಅಣ್ಣ?
ಕೊಡ್ತೀವಿ
ನಾಲ್ಕು ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಅವ್ರೇನಾರು ಕಾಯಿಸ್ಬಿಟ್ಟು ಕುಟ್ಕೊಂಡ್ರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಾ ಅಣ್ಣ?
ಕೊಡ್ತೀವಿ.
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಅಣ್ಣ?
Nine double zero eight six two zero eight seven two.
ಹಾಂ ಹಾಂ ನೋಡಿ ಸ್ನೇಹಿತರೆ, ಇದು ಏಳ್ಗಳ್ಳಿ ರವೀಣ ತಗೊಟ್ಟಿದ್ದಂತೆ ಅವರು ಅವ್ರ ಮನೆ ಕರು ಇದು. ಸಣ್ಣ ಕರುವಿಂದ ಸಾಕಿ ನೋಡಿ ದೊಡ್ಡದು ಮಾಡೋದು. ಇಂಥವ್ರನ್ನ ನಾವು ಬೆಳೆಸ್ಬೇಕು. ಯಾಕೆಂದರೆ ಎಂತೆಂಥವ್ರನ್ನೋ ಹೋಗಿ ವಿಡಿಯೋ ಮಾಡೋದ್ಕಿಂತ ಸಣ್ಣ ಪುಟ್ಟ ರೈತರನ್ನ ವಿಡಿಯೋ ಮಾಡಿದ್ರೆ ನಾವು ಬೆಳಿತೀವಿ, ಮತ್ತು ಜೊತೆಗೆ ಅವರು ನಮ್ಮನ್ನು ಬೆಳೆಸ್ತಾರೆ. ಆದಷ್ಟು ಸಣ್ಣ ಪುಟ್ಟ ರೈತರನ್ನ ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಯಾರಾದರೂ ಅಷ್ಟೇ. ಯಾಕಂದರೆ ದೊಡ್ಡವ್ರನ್ನ ಮಾಡಿ ಬೇಡ ಅಂತ ಏನಿಲ್ಲ, ಫಸ್ಟು ಇಂಥವ್ರನ್ನ ನಾವು ಬೆಳಕಿಗೆ ತರಬೇಕು. ಯಾಕೆ ಅಂದರೆ ಇವಾಗ ನಾನೇ ಶೋಕಿ ಹೋರಿ ಕಟ್ತೀನಿ ಅಂದರೆ ಸುಮ್ಮನೆ ಒಂದು ಸಂತೆ ಹಿಡ್ಕೊಂಬಂದೆ ಅಂತ ಹೇಳ್ತಾರೆ. ಇವ್ರು ನೋಡಿ ಪಾಪ ಏಳ್ಗಳಿ ರವೀಣದಿಂದನೇ ತಂದಿತ್ತು ನಾನೇ ಅಂತ ಹೇಳ್ತಾರೆ. ನಮಗೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಸುಮಾರು ಜನ ನಾನೇ ಹೆಸರೆಲ್ಲ ಹೇಳಲ್ಲ, ಯಾವುದೋ ಸಂತೆ ಹಿಡ್ಕೊಂಬಂದೆ ಅಂತ ಹೇಳ್ತಾರೆ.
ಅಣ್ಣ ಕೊಟ್ಟರು ಅದು ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ದೂರದಿಂದ ಪಾಪ ಅವರು ಹೇಳಿರೋ ಬೆಲೆನಲ್ಲೂ ಬಿಟ್ಟು ಕೊಟ್ಟು ಕೊಟ್ಟರು ಅವರು.
ಹಾಂ ಹಾಂ
ಆಗಿರೋ ಬೆಲೆನಲ್ಲಿ ಬಿಟ್ಟು ಕೊಟ್ಟರು ಕೊಟ್ಟರು ಅವರು.
ಕೊಟ್ಟರು.
ದೂರದಿಂದ ಬಂದಿರೋಣ ಅಂತ ಪಾಪ ಇದು ಮಾಡಿಕೊಟ್ರು ಅವ್ರು. ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಕೊಟ್ಟರು ಅವರು.
ಹೌದಾ ಅಣ್ಣ?
ಹ್ಞೂ
ಇವಾಗ ಹಸಿನ ಜಾಗದಲ್ಲಿ ಹೆಂಗೈತೆ ಹೋರಿ ಸ್ಪೀಡು?
ಅಣ್ಣ ಸ್ಪೀಡು ಅಣ್ಣ ನಾಲ್ಕು ಹಸು ತಂದು ನಿಲ್ಲಿಸ್ಲಿ, ಓರಿ ಹಸು ಹೋಗಿ ಹಿಂದ್ಗಡೆ ನಿಂತ್ಕೋಬಾರ್ದು, ಆ ಥರ ಬಿಡ್ತೀನಿ
ಅಣ್ಣ ನೀವು ಎಲ್ಲರಂಗೆ ಉಳ್ಳಿ ಮತ್ತು ಹಾಲು ಬೆಣ್ಣೆ ತುಪ್ಪ ಎಲ್ಲ ಕೊಡ್ತೀರಣ್ಣ?
ಅಣ್ಣ. ಹಾಲು ಹಾಕಲ್ಲ, ಬೆಣ್ಣೆನೂ ಅಷ್ಟೇನು ಕೊಡಲ್ಲ. ನಾನು ಕೊಡೋದು ಬಂದು ಚಕ್ಕೆ ಬುಸ, ರವೆ ಬುಸ, ಹುರ್ಲಿ ಮುಸ್ಕಿನ ಜೋಳ ನುಚ್ಚು, ಇಷ್ಟನ ಕೊಡೋದು.
ಅಣ್ಣ ರವೆ ಬೂಸ ಚಕ್ಕೆ ಬೂಸ ಈ ಕೊಡೋದ್ರಿಂದ ಏನು ಉಪಯೋಗ?
ಅಂದರೆ ರವೆ ಬುಸ ಚಕ್ಕೆ ಬುಸ ಚೆನ್ನಾಗಿ ಮೈ ಬರುತ್ತೆ, ಶೈನಿಂಗ್ ಬರುತ್ತೆ ಅನ್ನೋದಷ್ಟೇ.
ಹ್ಞೂ ಹಾಂ ಹ್ಞೂ ಅಣ್ಣ ಇವಾಗ ನಾನು
ಹುರ್ಲಿ ಹಾಕಿದ್ರೆ ತಾಕತ್ತು ಚೆನ್ನಾಗಿರುತ್ತೆ. ಹಾಂ ನಾವು ತಿಂಡಿ ಯಾವ ಥರ ಕೊಡ್ತಾ ಇದ್ದೀವಿ ಅಂದರೆ ಮುಸ್ಕಿನ ಜೋಳ ಹುರ್ಲಿ ಎರಡು ಮಿಕ್ಸ್ ಮಾಡಿ ಇದಕ್ಕೆ ಮೊದಲು ಹಾಲು ಕೊಡ್ತಾಯಿದ್ದೆ.
ಹಾಂ ಹ್ಞೂ
ಇವಾಗ ಬಂದು ಮುಸ್ಕಿನ ಜೋಳ ಇದು ಬಂದು ಒಂದು ಕೆ ಜಿ ಕೊಡ್ತೀನಿ.
ಹಾಂ ಹಾಂ
ಹುರ್ಲಿ ಅದು ಅದು ನುಚ್ಚು, ರವೆ ಬುಸ ಒಂದು ಅರ್ಧ ಕೆ ಜಿ, ರವೆ ಒಂದು ಕಾಲು ಕೆ ಜಿ, ಮಾಮೂಲಿ ಚಕ್ಕೆ ಬುಸ.
ಹಾಂ
ಇಷ್ಟು ಕೊಡ್ತೀನಿ. ಆವಾಗವಾಗ ಕಾಯಿ, ತೆಂಗಿನಕಾಯಿ, ಬೆಲ್ಲ ಅಷ್ಟು ಕೊಡಲ್ಲ ಆವಾಗ
ಹಾಂ ಅಣ್ಣ, ಬೆಲ್ಲ ಮತ್ತು ಕಾಯಿ ಕೊಡೋದ್ರಿಂದ?
ಅಣ್ಣ. ಅದಕ್ಕೆ ಸ್ವಲ್ಪ ಹಸು ಮೇಲೆ ಬಿಡ್ತೀವಲ್ಲ, ಇದು ಚೆನ್ನಾಗಿರತ್ತೆ ಅನ್ನೋದು.
ಹಾಂ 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 ಸೆಮೆನ್ ಜಾಸ್ತಿ ಪೌಂಡ್ ಆಗುತ್ತೆ ಅಂತನಾ ಅಣ್ಣ?
ಹ್ಞೂ
ಇವಾಗ ನೀವು ನೀರೆಲ್ಲ ಹಾಕ್ತೀರಣ್ಣ, ಸೆಮೆನ್ ಪೌಂಡ್ ಆಗೋದಾ?
ಇಲ್ಲ, ಹಾಕಲ್ಲ ಹಾಕಲ್ಲ.
ಹಾಕಲ್ಲ ಅಣ್ಣ. ಏನು ಏ ಅವೆಲ್ಲ ಹಾಕ್ತಾರ ಏನು ಕಣ?
ಏನು ಇನ್ಸ್ಪೆಕ್ಷನ್ ಆಗಲ್ಲ ಅಂತ ಹಾಕ ಹಾಕ್ತಾರೆ, ನಾವು ಹಾಕಲ್ಲ.
ಹಾಂ ಹಾಂ ಹಾಂ
ಹಾಕಬೇಕು, ನಮಗೆ ಅಷ್ಟೊಂದು ಜನ ಇರಲ್ಲ ನಮಗೂ.
ಹಾಂ ಹಾಂ ನೀವು ಒಂಟಿನೇ?
ಒಂಟಿ ಹುಡುಗರಲ್ಲಿ ಹಸು ಹಿಡ್ಕೊಳಕ್ಕೆ ಓರಿ ಬಿಡೋದಕ್ಕೆ ಇರಲ್ಲ, ಇನ್ನು ಹಸು ಇನ್ನೆಲ್ಲ ತರೋದು
ಹಾಂ ಅಣ್ಣ, ನಿಮ್ಮ ಕಡೆ ಹಸು ಕಮ್ಮಿ ಅಲ್ವಾ, ಓರಿ ತಂದಿರೋರು ಏನು ಪ್ರಾಬ್ಲಮ್ ಆಗಲ್ವಣ್ಣ?
ಅಣ್ಣ. ಏನು ಸೆಟ್ಟಾಗೋಗೈತೆ, ಸೆಟ್ಟಾಗೈತೆ ಹಸುರು ಬರೋ ಹಸುರಿಗೆ ಕರೆಕ್ಟಾಗಿ ಸೆಟ್ಟಾಗೋಗೈತೆ ಓರಿ.
ಸೆಟ್ಟಾಗೈತೆ. ಹಾಂ ಅಲ್ಲ, ಓರಿ ಅವಾಗೆ ನಾನು ವಾಕಿಂಗ್ ಬಿಡ್ಬೇಕಾದ್ರೆ ನೋಡಿದೆ, ತುಂಬ ಆ್ಯಕ್ಷನ್ ಇತ್ತಲ್ಲ, ಅದಕ್ಕೆ ಹಸು ಬರೀ ತಡೀತದ?
ಹಾಂ ತಡೀತದ. ನಾವು ಕರುನಿಂದ ಸಾಕ್ಕೊಂಡಿದ್ದೀವಲ್ಲ, ಕ್ಲೀನಾಗಿ ಅದು ಯಾವ ಟೈಮಲ್ಲಿ ಹೆಂಗಿರತ್ತೆ ಏನು ಅದೆಲ್ಲ ಕ್ಲೀನಾಗಿ ತಿಳ್ಕೊಂಡಿದ್ದೀವಿ
ಹಾಂ ಸರಿ ಆಯ್ತಣ್ಣ. ಇವಾಗ ನೀವು ಹೇಳಿದ್ರಿ ಕರುನಿಂದ ಸಾಕೊಂಡಿದ್ದೀರ, ಇವಾಗ ನಿಮ್ಮೂರಿಂದ ತಗೊಂಡೋಗಿ ನಾನು ಕಟಕೊಂಡು ಹಸಿನ ಮೇಲೆ ಬಿಟ್ಟರು ಬಿಡೋಕ್ಕೂ ಕರಿನಿಂದ ಸಾಕೋದಕ್ಕೂ ಏನು ವ್ಯತ್ಯಾಸ ಅಣ್ಣ?
ಅಣ್ಣ. ಅದ ಕರುವಿಂದ ಸಾಕಿದ್ರೆ ಅವಾಗ ಅದ್ರದ್ದು ಹೆಂಗೆ ಏನು ಎಲ್ಲ ಕ್ಲೀನಾಗಿ ಗೊತ್ತಿರತ್ತೆ. ಅಂದರೆ ಇವಾಗ ತಗೊಂಡೋಗಿ ಅಡ್ಜಸ್ಟ್ ಮಾಡ್ಬೋದು. ಇವಾಗ ಅನುಭವ ಇರ್ತದೆ ನೋಡಿ, ಅಲೆ ಓರಿ ಕಟ್ಟಿರ್ತಾರೆ ನೋಡು, ಅಂಥವ್ರು ಅವಾಗ ಓರಿ ಕಟ್ಟಿರೋರು ದೊಡ್ಡೋರಿ ತಗೊಂಡೋಗಿ ಅವ್ರು ಪಳಗಿಸ್ತಾರೆ. ಈ ಹೊಸ್ದಾಗಿ ಕಟ್ತಾರೆ ನೋಡು, ಅವ್ರು ಒಂದೇ ಸಲ ದೊಡ್ಡೋರಿ ತಗೊಂಡೋದ್ರೆ ಆಗಲ್ಲ.
ಹಾಂ ಸಣ್ಣ ಪುಟ್ಟ ಕರುವಿಂದನೂ ಸಾಕಬೇಕು.
ಒಂದು ಸಣ್ಣ ಪುಟ್ಟ ಕರು ತಂದು ಸಾಕ್ಕೊಂಡು ಇದು ಮಾಡ್ಕೊಂಡ್ರೆ ಸರೋಗುತ್ತೆ.
ಹಾಂ ಹೌದು.
ನಾವೆಲ್ಲ ಬಂದ್ಬಿಟ್ಟು ಅಣ್ಣ ಕ ಯಾರು ಓರಿ ಕರು ಕೊಡ್ಸು ಇದು ಮಾಡಂದ್ರೆ ನಾವು ಬಂದ್ಬಿಟ್ಟು ಫಸ್ಟ್ ಪ್ರಿಫರೆನ್ಸ್ ಬಂದು ಹೆಣ್ಣು ದನಕ್ಕೆ ಕೊಡ್ತೀವಿ ನಾವು,
ಹಾಂ ಹಾಂ ಹೆಣ್ಣು ದನಕ್ಕೆ ಕೊಡ್ತೀರಾ?
ಹೆಣ್ಣು ದನಕ್ಕೆ ಕೊಡ್ತೀವಿ.
ಹಾಂ ಹಾಂ ಹಾಂ
ನಾನು ಯಾರ ಹುಡುಗರು ಫೋನ್ ಮಾಡೋಣ ಏನಾದ್ರು ಓರಿ ಕೊಡ್ಸ ಕರು ಕೊಡ್ಸೋಣ ಹಂಗೆ ಹಿಂಗೆ ಅಂತಾರೆ. ನಾನು ನೋಡಿದ್ರೆ ಅವಾಗ ಫಸ್ಟ್ ಒಂದು ಹಸು ತಗೋ, ಇಲ್ಲಾಂದ್ರೆ ಹೆಣ್ಣು ಕರು ತಗೋ ಅಂತಲೇ ಹೇಳೋದು.
ತಳಿ ಅಭಿವೃದ್ಧಿ ಮಾಡು.
ಆ ತಳಿ ಅಭಿವೃದ್ಧಿ ಆಗುತ್ತೆ
ಹಾಂ ಅಣ್ಣ, ನಿಮ್ಮ ಅನಿಸಿಕೆ ಇವಾಗ ಹೋರಿ ಸಂಖ್ಯೆ ಜಾಸ್ತಿ ಆಯ್ತದ, ಹಸುವಿನ ಸಂಖ್ಯೆ ಜಾಸ್ತಿ ಆಯ್ತಾಯ್ತಾ?
ಅಣ್ಣ. ಹಸು ಎಲ್ಲಿ ಓರಿ ಸಂಖ್ಯೆ ಎಲ್ಲಿ ಕಮ್ಮಿ, ನನಗೆ ಸುಮ್ಮನೆ ಹೇಳ್ತಾ ಇದ್ದಾರೆ ಅಷ್ಟೇ.
ಹಾಂ
ಒಂದು ಒಳ್ಳೆ ಓರಿಗೆ ಅಂದರೆ ಎಷ್ಟು ತುಂಬ ಕಷ್ಟ ಐತೆ ತೆಗಿಯೋದು.
ಹಾಂ ಹಾಂ
ಹುಟ್ಟ ಹುಟ್ಟತೈತೆ ಅಂತ ಹೇಳ್ತಾರೆ, ಅದು ಎಲ್ಲಿ ಹೋಗ್ತಾ ಇದೋ ಅದೇನೋ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಇವಾಗ ಕರು ಹುಟ್ಟತೈತೆ ಅಂತ ಇದ್ದಾರೆ, ಅಷ್ಟು ಹುಟ್ಟೈತೆ ಇಷ್ಟು ಹುಟ್ಟೈತೆ ಅಂದ್ರೆ ಇವಾಗ ನೋಡಿದ್ರೆ ಯಾರು ನೋಡಿದ್ರೂ ಇಲ್ಲ ಒಳ್ಳೆ ಪದಾರ್ಥ ಇಲ್ಲ ಒಳ್ಳೆ ಪದಾರ್ಥ ಇಲ್ಲ ಅಂತ.
ಅಣ್ಣ, ನಿಮ್ಮವರೆಗೆ ಎಷ್ಟು ಕರ ಪಾಸಾಗಿದೆ? ಅಪ್ಪಗಿಂತ ಮೀರ್ಸೋ ಅಂತ ಕರು ಯಾವ್ದಾದ್ರು ಹುಟ್ಟಿದ್ಯಾ?
ಹಾಂ, ಯಾವಾಗಲೇ ಆಗಲಿ ಬಂದ್ಬಿಟ್ಟು ಅಪ್ಪನ ಅಪ್ಪನೇ ಯಾವಾಗಲೇ ಆಗುತ್ತೆ.
ಹ್ಞೂ
ಏನೇ ನಾವೇನೇ ಇದ್ರಲ್ಲಾಗಲಿ ತಂದೆಗೆ ಇದು ಮಾಡಬಾರ್ದು, ತಂದೆಗೆ ಈಕ್ವಲ್ ಮಾಡಬಾರ್ದು.
ಹಾಂ ಹಾಂ
ಇಲ್ಲ ತಂದೆಯನ್ನು ಮೀರ್ಸೋ ಅಂತ ಇದಿರ್ಬೋದು, ಇಲ್ಲ ತಂದೆಗನ ಕಮ್ಮಿ ಇರೋ ಇದಾಗ್ಬೋದು. ತಂದೆ ತಂದೆನೇ ಯಾವತ್ತಿದ್ರು.
ಹಾಂ ಹಾಂ
ಇವಾಗ ಎಷ್ಟೊಂದು ಹದಿನೇಳು ಕರು ಏನೋ ಹುಟ್ಟೈತೆ, ಅದು ಅಲ್ಲಿ ಒಂದು ಐದು ಹೆಣ್ಣು ಕರು, ಒಂದು ಎರಡು ಎಲ್ಲಿಗೋಯ್ತೋ ಗೊತ್ತಿಲ್ಲ, ಏನು ಕರುಗೆ ಹಾಕಿದಾವ ಅಂತಲೂ ಗೊತ್ತಿಲ್ಲ.
ಹಾಂ
ಒಂದು ಹದಿನೈದು ಹದಿನೈದರಲ್ಲಿ ಐದು ಹೆಣ್ಣು ಕರು, ಹತ್ತು ಓರ್ ಕರು.
ಅಣ್ಣ, ನೀವು ಹೋರಿ ಕೊಡಿಸ್ಬೇಕಾದ್ರೆ ಏನು ಇನ್ಫಾರ್ಮೇಷನ್ ಏನೇನು ಕಲೆಕ್ಟ್ ಮಾಡ್ತೀರಾ?
ಹಾಂ, ಅಂದ್ರೆ ನಾವು ಅವ್ರ ಊರು, ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್.
ಏನು ಕಣ?
ಕರು ಎಲ್ಲಿ ಬಿದ್ದೈತೆ ಏನು ಅಂತ ನಮ್ಗೆ ಗೊತ್ತಾಗಬೇಕಲ್ಲ, ಕರು ಯಾವ ಥರ ಬಿದ್ದೈತೆ ಏನು ಹೆಂಗೆ ಅಂತ, ಇಷ್ಟಕ್ಕೆ ಬಿಟ್ಟಿದ್ದೀವಿ ಅಂತ.
ಹಾಂ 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 ಅದಕ್ಕೆ ನಿಮಗೆ ಗೊತ್ತಾಗಲಿ ಅಂತಲೇ ಮಾಡ್ತಾಯಿದ್ದೀರಾ.
ಹಾಂ
ನಾಳೆ ದಿನ ಏನಾದ್ರು ದೊಡ್ಡ ಮಾಡ್ತಾರೆ, ನೀವು ಬೀಜದೋರಿ ಕಟ್ಟಿದಾಗ ನಿಮಗೂ ಉಪಯೋಗ ಆಗುತ್ತೆ.
ಹಾಂ ಆಗತ್ತೆ.
ಅಣ್ಣ ಇವಾಗೇನು ಇವಾಗ ಬೀಜದೋರಿನ ಇವಾಗ ನಿಮ್ಮ ಮಕ್ಕಳಿಗೆ ಎಲ್ಲ ತಳಿ ಹೆಂಗೆ ಉಳಿಸ್ಬೇಕು ಅಂತ ಹೇಳ್ಕೊಡ್ತೀರಾ ಅಥವಾ ನಿಮ್ಮ ತಲೆಗೆ ಸ್ಟಾಪ್ ಮಾಡ್ತೀರಾ ಅಣ್ಣ?
ನೋಡೋಣ ಅವ್ರ ಇಂಟ್ರೆಸ್ಟ್ ಹೆಂಗಿರುತ್ತೆ ಏನೋ.
ಹಾಂ ಹಾಂ
ಇವಾಗ ನಮ್ಮ ಮನೇಲಿ ಬೀಜದೋರಿ ಬೇಡ ಅಂತವ್ರೆ, ನಾನು ಮಾಡ್ತಾಯಿದ್ದೀನಿ.
ಹಾಂ
ಇವಾಗ ನಮ್ಮ ಮಗನಿಗೆ ಅವ್ನಿಗೆ ಹೆಂಗಿರುತ್ತೆ ಏನೋ ಅದು ಗೊತ್ತಾಗಬೇಕು, ಅವ್ರವ್ರ ಮೈಂಡ್ ಸೆಟ್.
ಹಾಂ ಹಾಂ ಅವೆಲ್ಲ ಅವ್ರವ್ರ ಮೈಂಡ್ ಸೆಟ್ಟು. ಅಣ್ಣ ಇನ್ನೊಂದು, ಇವಾಗ ನೀವು ಬೀಜದೋರಿ ಬೈ ಚಾನ್ಸ್ ಅಣ್ಣ, ಇವಾಗ ನಾನು ಅದನ್ನೇ ಕೇಳೋಣ ಅಂತ ಇದ್ದೆ. ಇವಾಗ ನನಗೆ ಗನಿಂದಂದು ಏನು ಅಂತ ಗೊತ್ತಿಲ್ಲ, ನಾನು ಸುಳಿ ನೋಡೋಕೆ ಬರೋಲ್ಲ.
ಹ್ಞೂ
ನನ್ನ ಹೆಸರು ಶರತ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು, ಅಲ್ಲಿಂದ ಬಂದಿರೋದು ನಾನು.
ಹಾಂ ಹಾಂ
ನಿಮ್ಮಂಥವ್ರನ್ನ ಅದು ಹೋರಿ ಕಟ್ಟೋಣ ನಾನು ತಿಳ್ಕೊಳ್ಳೋಕ್ಕೆ ನಾನು ಬಂದಿತ್ತು. ಅಣ್ಣ ನಾವು ಫಸ್ಟು ಬೀಜದೋರಿ ಅಥವಾ ಒಂದು ಎತ್ತು ಕಟ್ಟಬೇಕು ಅಂದರೆ ಯಾವುದೇ ದನ ಸೆಲೆಕ್ಷನ್ ಮಾಡಬೇಕು ಅಂದರೆ ಯಾವ್ಯಾವ ಸುಳಿ ನೋಡಿ ಸೆಲೆಕ್ಷನ್ ಮಾಡಬೇಕು ಅಣ್ಣ?
ಹಾಂ ಅಣ್ಣ ಮೂರು ಸುಲಿ ಅಣ್ಣ ನಮ್ಮ ಕಡೆ ಬಂದುಬಿಟ್ಟು, ನಮ್ಮ ಕಡೆ ಅಂದರೆ ಇವಾಗ ಮೂರು ಸುಲಿನ ಇದೊಂದು ಇರಬೇಕು,
ಹಾಂ, ಯಾವ ಸುಳಿ ಅಣ್ಣ ಅದು?
ಇಲ್ಲೊಂದು, ಇದು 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 ರಾಜ ಸುಲಿ, ಇಲ್ಲೊಂದು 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 ಐತೆ ನೋಡೋಣ, ಇಲ್ಲೊಂದು ಐತೆ ನೋಡಿ, ಇಲ್ಲೊಂದು.
ಯಾವುದು? ಹಾಂ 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 ಯಾವುದಣ್ಣ ಅದು? ಹ್ಞೂ ಹ್ಞೂ ಅದು ರಾಜ ಸುಳಿ ಸೇರುತ್ತಣ್ಣ?
ಹಾಂ ಇದು ಅಷ್ಟೇ.
ಹಾಂ
ಇಲ್ಲ ಇದೇನೋ ಒಂಥರ ಇದು ಇಲ್ಲೊಂದು, ಹೌದು ಇಲ್ಲ ಇಲ್ಲ ಇಲ್ಲಿದೆ ನೋಡಿ.
ಹಾಂ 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 ಹಾಂ
ಹಾಂ ಮೂರು ಸುಲಿ ಅಷ್ಟೇನಾ ಇರೋದು ಅವರಿಗೆ?
ಹಾಂ ಹಾಂ ಆ ಯಾವ ಸುಳಿ ಅಂತೀರಾ ನೀವು?
ಹಾಂ ತಾಯಿ ಸುಲಿನೇ ಅಂತಾರೆ.
ಯಾವ ಸುಳಿ ಅಂತೀರಾ? ತಾಯಿ ಸುಳಿನೇ ಅಂತಾರೆ.
ಹಾಂ
ಹಾಂ ಹಾಂ ಅಣ್ಣ ಇವಾಗ ಅಷ್ಟು ನೋಡಿದ್ರೆ ನಾವು ಹೋರಿ ಕಟ್ಕೋಬೋದು.
ಹಾಂ
ಅದು ಬಿಟ್ಟು ಏನಾದ್ರು ಎಡಮೊಟ್ಟು ಬಲಮೊಟ್ಟು ಇದ್ರೂ ಕಟ್ಬೋದಣ್ಣ?
ಅಣ್ಣ ಕಟ್ಟಲ್ಲ ಅಣ್ಣ, ಇವಾಗ ಕಟ್ಕೊಂಡ್ರೆ ಈ ಹಸುಗಳಲ್ಲಿ ಅಂಥದ್ರಲ್ಲಿ ಕಟ್ಕೋಬೋದು.
ಹಾಂ
ಈ ದೊಡ್ಡತನ ದೊಡ್ಡ ಬೆಲೆಗಳು ಇಂಥವೆಲ್ಲ ಕಟ್ಟುವಾಗ ಸ್ವಲ್ಪ ನೋಡಿ ಕಟ್ಕೋಬೇಕಷ್ಟೆ
ಅಣ್ಣ ನಿಮ್ಮ ಸುತ್ತಮುತ್ತ ಜಾತ್ರೆಗೆಲ್ಲ ಹಾಕಿದ್ದೀರಣ್ಣ?
ಅಣ್ಣ. ಹಾಕಿದ್ದೀವಿ
ಈಗ ಯಾವ್ಯಾವ ಪ್ರೈಸ್ ಆಗಿದೆ?
ಅಣ್ಣ, ಪ್ರೈಸ್ಗೆಲ್ಲೂ ಬಿಟ್ಟಿಲ್ಲ ನಾವು, ಬಿಟ್ಟಿಲ್ಲ ನಾವು.
ಪ್ರೈಸ್ಗೆಲ್ಲೂ ಬಿಟ್ಟಿಲ್ಲ, ಸುಮ್ಮನೆ ನಿಮ್ಮ ಕ್ರೇಜ್ಗೋಸ್ಕರ ಹಾಕೊಂಡಿದ್ದೀರ.
ಹೋದ ಹೋದ ವರ್ಷ ಒಂದು ಜಾತ್ರೆ ಮಾಡಿದ್ವಿ, ಈ ಸಲ ಸಪ್ಲಮ್ಮ ಮಾಡಿದ್ವಿ ಅಷ್ಟೇ.
ಹಾಂ ಹಾಂ ಅಂದರೆ ನೀವು ಪ್ರೈಸ್ಗೋಸ್ಕರ ಯಾವುದೂ ಜಾತ್ರೆ ಮಾಡಿಲ್ಲ, ಸುಮ್ಮನೆ ನಿಮ್ಮ ಕ್ರೇಜ್ಗೋಸ್ಕರ ಮಾಡಿದ್ದೀರ.
ಇಲ್ಲ ಮಾಡಿಲ್ಲ, ಪ್ರೈಸ್ಗೋಸ್ಕರ ಹಾಕಿದಷ್ಟೇ. ಏನೋ ಹಾಕ್ಬೇಕು ಅಂತ ಆಗಿಲ್ಲ. ಇವಾಗ ಇರೋರಿಗೆ ಜಾತ್ರೆ ಎಲ್ಲ ಮಾಡ್ತಾರೆ.
ಹೌದು ಹಾಂ
ಇವಾಗ ನಮ್ಗೆ ಹೆಂಗೆ ಗೊತ್ತಾ, ಅಲ್ಲಿ ಬರೋ ಖರ್ಚಿಗೆ ಒಂದು ಎರಡು ತಿಂಗಳು ಓರಿನ ಸಾಕ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ.
ಹೌದು, ಕರೆಕ್ಟು ಅಣ್ಣ, ಕರೆಕ್ಟು.
ಆ ಅಲ್ಲಿ ಬರೋ ಖರ್ಚಿಗೆ ಆರಾಮಾಗಿ ಒಂದು ಎರಡು ತಿಂಗಳು ಓರಿ ಸಾಕ್ಬೋದು.
ಹೌದು. ಹಾಂ
ಹ್ಞೂ ಆ ಥರ ಇರುತ್ತೆ. ಇರೋರು ಮಾಡ್ತಾರೆ, ನಮ್ಮ ನಮ್ಮ ಮೈಂಡ್ ಸೆಟ್ ಆ ಥರ ಇದೆ.
ಅಣ್ಣ ನಿಮಗೆ ತಿಂಗಳಿಗೆ ಎಷ್ಟು ಹಸು ಬರುತ್ತೆ, ಇಲ್ಲ ಒಂದು ದಿನಕ್ಕೆ ಎಷ್ಟು ಹಸು ಬರುತ್ತೆ?
ಎಲ್ಲ ತಿಂಗಳಿಗೆಲ್ಲ ನಮಗೆಲ್ಲ ಕಮ್ಮಿನೇ
ಯಾವ್ಯಾವ ಕಡೆಯಿಂದ ಬಂದಿರುತ್ತೆ ಅಣ್ಣ?
ಹಣ ಬರೋ. ಈಗೀಗ ಸ್ವಲ್ಪ ಪಬ್ಲಿಕ್ ಆಗ್ತಾ ಇರೋದು, ದೂರ ದೂರದಿಂದ ಬರ್ತಾರೆ
ಅಣ್ಣ ಯಾಕಡೆಯಿಂದ ಎಷ್ಟು ಹಸು ಬರ್ತಿದೆ?
ಅಣ್ಣ. ಈ ಕಡೆ ಬಂದ್ಬಿಟ್ಟು ಮೊನ್ನೆ ಈ ಕಡೆ ನಮ್ಮದು ಈ ಕಡೆ ಮುಲ್ಬಾಗ್ಲಿಗೆ ಆ ಕಡೆ ಬಾಯ್ಕೊಂಡ ಅಂತ ಬರುತ್ತೆ ಹತ್ರ ಹತ್ರದಿಂದ, ಅಲ್ಲಿಂದ ಬಂದಿದ್ದು.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಒಂದು ಅರವತ್ತು ಕಿಲೋಮೀಟ್ರ್ ಬರುತ್ತೆ, ಅಲ್ಲಿಂದ ಹಾಕ್ಕೊಂಡು ಬಂದಿದ್ದು.
ಹ್ಞೂ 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 ಹಾಂ
ಈ ಕಡೆ ಮಾಸ್ತಿ ಮಾಸ್ತಿ ಕಡೆಯಿಂದ ಬಂದಿದ್ದು. ಅಲ್ಲಿ ಇಲ್ಲಿಂದ ಒಂದು ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ ಮಾಸ್ತಿ.
ಹ್ಞೂ
ಈ ಕಡೆ ಟೇಕಲ್ಲು ಎಲ್ಲ ದೂರ ದೂರದಿಂದ.
ಹಾಂ ಹಾಂ
ಮೊನ್ನೆ ವಿಡಿಯೋನ ನೋಡ್ಬಿಟ್ಟಣ, ನಮ್ಗೆ ಓರಿ ಇರೋದು ಗೊತ್ತಿಲ್ಲ.
ಹಾಂ
ಹಸು ಹಾಕ್ಕೊಂಡು ಬರ್ತೀವಿ ಹಾಕ್ಕೊಂಡು ಬರ್ ಅದು ಆದರೂ ಕಮ್ಮಿನೇ.
ಹಾಂ
ನಮಗೇನು ಡೈಲಿ ಹಸು ಬೇಕಾಗಿಲ್ಲ, ವಾರಕ್ಕೊಂದು ನಾಲ್ಕು ಹಸು ಬಂದ್ರೂ ಸಾಕು, ಹೋರಿ ಮೇಂಟೈನ್ ಮಾಡ್ತೀವಿ.
ಹಾಂ ಓರಿ ಮೇಂಟೈನ್ ಮಾಡ್ತೀರ?
ಅದು ಕಮ್ಮಿ ಅಂದರೆ ಆಗಲ್ಲ.
ಕಮ್ಮಿ ಅಂದರೆ ಓರಿ ಮೇಂಟೈನು ಆಗಲ್ಲ.
ಏನಂದರೆ ಎತ್ತು ಸಾಕ್ದಂಗೆ ಆಗಲ್ಲ. ನೀನು ಎತ್ತಿಗೆ ಹಸು ಬರಲಿ ಅದೆಲ್ಲ ಇಲ್ಲ, ನೀನು ಮೇವಾಗೆ ಸಾಕ್ತೀನಿ ಅಂದರೆ ನೀನು ಎಷ್ಟೇ ಇದು ಮಾಡಲಿ ಹೋರಿಗೆ ಹಸು ಇರಲೇಬೇಕಲ್ಲ.
ಹಾಂ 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 ಹೌದು.
ಹಾಂ, ಎತ್ತಿಗೆ ಬಿಡು, ಏನು ಯಾವನೇನು ಇದು ಮಾಡೋದು ಏನೋ ಹೆಂಗೆ ಸಾಕ್ಬೋದು ಅನ್ಕೊಳೋದಕ್ಕಾಗಲ್ಲ.
ಹಾಂ,
ಹಸು ಬಂದ್ರೆ ಹೋರಿ ಮೇಂಟೈನ್ ಮಾಡೋಕ್ಕಾಗೋದು.
ಹಸು ಬಂದ್ರೇ ಓರಿ ಮೇಂಟೈನ್ ಮಾಡಿ.
ಹಾಂ, ಮೇಂಟೈನ್ ಇಲ್ಲ ಕಷ್ಟ, ರಾಂಗ್ ಆಗೋಗುತ್ತೆ.
ಅಣ್ಣ ಇವಾಗ ಎಲ್ಲ ಓಕೆ, ಇವಾಗ ಒಂದು ದನಿ ನಾಯಿ ಎಷ್ಟು ಅಣ್ಣ?
ಹಾಂ ಹಾಂ ಇಪ್ಪತ್ತು ವರ್ಷ.
ದನಿ ನಾಯಿ ಎಷ್ಟು? ಇಪ್ಪತ್ತು ವರ್ಷ ಅಣ್ಣ.
ಹಾಂ, ನಮಗೆ ಇಪ್ಪತ್ತು ಅಂತಾರೆ.
ಇಪ್ಪತ್ತು ವರ್ಷ ಅಂತಾರೆ ಇವರೆಲ್ಲ ಕೇಳಿದ್ರೆ ಸುಮಾರು ದನ ಎಲ್ಲ ಹದಿನೈದು ವರ್ಷ ಹದಿನ ಹನ್ನೆರಡು ವರ್ಷಕ್ಕೆ ತೀರೋಯ್ತಾವಲ್ಲ.
ಎಲ್ಲಾನ ಇವಾಗ ಇವಾಗ ಕೆಲಸ ಮಾಡೋದಿಲ್ಲಲ್ಲ.
ಹಾಂ ಹಾಂ ಹಾಂ
ಇವಾಗ ಎತ್ತು ತೀರೋಗ್ತಾವಂದ್ರೆ ಏನಾಗ್ತಾ ಇದೆ ಅಂದರೆ ಕೆಲಸ ಮಾಡಿದ್ರೆ ಲೈಫ್ ಬರುತ್ತೆ.
ಹಾಂ
ಇವಾಗ ನನ್ನ ಮನೆಯಲ್ಲೇ ಹೋದ ವರ್ಷ ಬಕ್ರೀದ್ ಇದೇ ಸೀಸನ್ಗೆ ಹಸು ಒಂದು ಜೊತೆ ತೊಗೊಂಡು ಬಂದೆ.
ಹಾಂ
ಅವು ಬಂದುಬಿಟ್ಟು ಇವಾಗ ಬಕ್ ಇನ್ನು ಕೆಲಸಕ್ಕೆ ಆಗಲ್ಲ ಅಂತ ಅವ್ರು ಮಾರಿದ್ದು.
ಹಾಂ
ಇವಾಗ ಬೇಕಂದ್ರೆ ಇನ್ನು ನಮ್ಮ ಮನೇಲಿ ಇನ್ನು ಐದಾರು ವರ್ಷ ದುಡಿತಾವೆ ಹಸು.
ಹಾಂ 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 ಹಾಂ
ಒಂದು ಹಸು ಫಲಾನೂ ಆಗೈತೆ. ಅಂದರೆ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಏನೋ ಕೊಟ್ಟಾಕ ಹಾಂ ಸಾಕೋರು ಕೊಡಲ್ಲ, ಇನ್ನೂ ಇರ್ತವೆ ಸ್ವಲ್ಪ.
ಸಾಕರ್ಗೆ ಯಾರಿಗೂ ಕೊಡಲ್ಲ. ಹಾಂ, ಆಮೇಲೆ ರೈತರು ದುಡ್ಡು ಮಾಡಲ್ಲ, ದಳ್ಳಾಳಿ ದುಡ್ಡು ಮಾಡ್ತಾರೆ.
ಇವಾಗ ನಮಗೆಲ್ಲ ನಮಗೆ ಎಲ್ಲ ಸೆಟ್ ಆಗೋದ್ಮೇಲೆ ಕರೆಕ್ಟಾಗಿ ಇಟ್ಕೊಂಡು ಬಿಡ್ಬೇಕು.
ಹಾಂ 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 ದನಿನ ಆಯಸ್ಸು ಇಪ್ಪತ್ತು ವರ್ಷ ಅಣ್ಣ.
ಇಪ್ಪತ್ತು ವರ್ಷ ಅಣ್ಣ, ಇಪ್ಪತ್ತು ಇಪ್ಪತ್ತೈದು ಅಂತಾರೆ.
ಇವಾಗ ನಿಮ್ಗೇನು ಅನಿಸುತ್ತೆ? ಹಾಂ
ಇವಾಗ ನೋಡಿ, ಇವಾಗ ನಮ್ಮ ನಾವು ಇದು ನಾವು ಇದು ನೋಡ್ಕೊಳೋದ್ರ ಮೇಲೆ ಇರತ್ತೆ. ನಮ್ಮ ಮನೇಲಿ ಒಂದು ಸೀಮೆ ಹಸು ಐತೆ, ಅದು ಜೊತೆವೆಲ್ಲ ಇಲ್ಲ, ಮೂರನೇ ಸೂಲ್ಗೆ ನಾಲ್ಕನೇ ಸೂಲ್ಗೆ ಮಾರಾಕೋದು ಮೇವು.
ಹಾಂ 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 ಹಾಂ
ಇವಾಗ ನಮ್ಮ ಮನೇಲಿ ಅದು ಎಂಟು ಸೂಲಾಗೈತೆ, ಎಂಟು ಸೂಲಾಗೈತೆ.
ಎಂಟು ಹಾಂ ಹಾಂ
ಇವಾಗ ಚೆನ್ನಾಗೈತೆ
ಹಾಂ ಹಾಂ
ನೋಡ್ಕೊಳೋದ್ರ ಮೇಲೆ. ಇವಾಗ ಏನಾಗೋಗಿದೆ ಅಂದರೆ ಕೆಲಸ ಮಾಡೋದಿಲ್ಲ ನಾ. ಇವಾಗ ಎತ್ತಲ್ಕೆ ಎತ್ತ ಹಸುವಾಗ್ಲಿ ಕೆಲಸ ಮಾಡಿದ್ರೆ ಅವು ಬರೋ ಅಷ್ಟು ಗಟ್ಟಿ, ಅವಷ್ಟು ಬರೋ ಶಾರ್ಪು ಈ ಶೋಕಿಗೆ ಬರಲ್ಲ.
ಹ್ಞೂ
ಇವಾಗ ಶೋಕಿ ಸಾಕೋರು ಒಂದು ವಾರಕ್ಕೊಂದು ಟೈಮನ್ನ ಕೆಲ್ಸಕ್ಕೆ ಕೊಡಿದ್ರೆ ಹೆಂಗೆ ಕೆಲ್ಸಕ್ಕೆ ಕೊಡೋದು, ಬಂಡಿನೋ ಗಿಂಡಿನೋ ಹೊಡೆದು ಸ್ವಲ್ಪ ವಾಕಿಂಗ್ ಮಾಡಿದ್ರೆ ತಿನ್ನೋದು ಮಲ್ಗೋದು ತಿನ್ನೋದು ಮಲ್ಗೋದು ಇನ್ನೇನಾಗ್ತದೆ.
ಇವಾಗ ಅಣ್ಣ ನಾವು ಒಂದೇ ಸತಿ ನಾವು ಮನೆ ಕಟ್ಟಕ್ಕೆ ಹೋದ್ರೆ ಅದಾಗಲ್ಲ, ಡೈಲಿ ಒಂದೊಂದು ಸ್ವಲ್ಪನೇ ಕಟ್ಟಬೇಕು.
ಹಾಂ ಹಾಂ
ಅದೇ ಥರ ಇವಾಗ ಒಂದೇ ಸತಿ ನಾವು ಎಲ್ಲೋ ಒಂದು ಸತಿ ಬೆಟ್ಟ ಹತ್ತಿದ್ರೆ ಕಾಲೆಲ್ಲ ನೋವು ನೋವಾಯ್ತವೆ.
ಹ್ಞೂ
ಅದೇ ನಾವು ಡೈಲಿ ಬೆಟ್ಟ ಹತ್ತಿ ಬೆಟ್ಟ ಇಳಿದ್ರೆ ಕಾಲು ಒಂದು ಸ್ವಲ್ಪ ಫ್ರೀ ಆಯ್ತದೆ ಅಷ್ಟೇ.
ಹ್ಞೂ ಹ್ಞೂ ಇವಾಗ ಹೆಂಗಾಗೋಗಿದೆ ಅಂದರೆ ಇವಾಗ ಎಲ್ಲ ರೈತರು ಏನು ಮಾಡ್ತಾರೆ ಗೊತ್ತಾ, ಇವಾಗ ಇವಾಗ ಎಲ್ಲ ಬ ಹೊಲ ಬಿತ್ತನೆ ಮಾಡೋ ಟೈಮು, ಕೆಲ್ಸದ ಟೈಮ್ ಮಾತ್ರ ಎತ್ತಬೇಕು, ಎತ್ತು ಹಸು ಬೇಕು.
ಹಾಂ ಹಾಂ ಹ್ಞೂ <laughs> ಹಾಂ ಹಾಂ ಯಾಕಂದ್ರೆ ಕೆಲಸ ಮುಗ್ದಿರ್ತದಲ್ಲ.
ಕೆಲಸ ಆದ್ಮೇಲೆ ಅವ್ರಿಗೆ ಬೇಡ. ಹಾಂ, ಕೆಲಸ ಮುಗಿದ್ಮೇಲೆ ಎತ್ಕೊಂಡೋಗಿ ಮಾರೋಗಿ ಇನ್ನೊಂದು ವರ್ಷ ತಗೋ, ಹಂಗೆ ಮಾಡಿದ್ರೆ ಹೆಂಗಾಗತ್ತಿಲ್ಲ.
ಹಾಂ ಹಾಂ ಅಣ್ಣ ಇವಾಗೆಲ್ಲ ರೈತರು
ಎಲ್ಲ ಇವಾಗ ಏನಾಗೋಗಿದೆ ಗೊತ್ತಾ, ದುಡ್ಡು ಅಣ್ಣ. ಇವಾಗ ಆ ಕಾಲದಲ್ಲಿ ದನ ಕಟ್ತಾ ಇದ್ರು ಅಂದರೆ ಹೇಗೆ ಕಟ್ತಾ ಇದ್ರು ಅಂದರೆ ಇದಿತ್ತು ಆಗ ಲಾಭ, ದುಡ್ಡಿತ್ತು, ಇದಿತ್ತು, ಕೆಲಸ ಮಾಡ್ತಾಯಿದ್ರು, ಸ್ವಂತ ಕೆಲ್ಸಕ್ಕೆ ಬೇಕು, ಎಲ್ಲ ಬೇಕು, ಲಾಭ ನೋಡ್ತಾ ಇದ್ರು ಅಷ್ಟೇ ಅವಾಗಲೂ ಅಷ್ಟೇ. ಇವಾಗ ಲಾಭ ಎಲ್ಲ ಬಿಟ್ಟಾಕಿದ್ದಾರೆ ಅಷ್ಟೇ, ಲಾಭ ಇಲ್ಲ ಅಂತ. ಇವಾಗೂ ಇವಾಗ ಕಟ್ಟಿರೋರೆಲ್ಲ ಬಂದ್ಬಿಟ್ಟು ಏನೋ ಎಲ್ಲ ಶೋಕಿಗೆ ಕಟ್ಕೊಂಡಿರೋರು ಪಾಪ. ಇವಾಗೆಲ್ಲ ಪ್ರೀತಿ ಇರೋರು ಇವಾಗ ಕಟ್ಕೊಂಡಿರೋರು. ಅವಾಗೆಲ್ಲ ಕಟ್ತಾ ಇರೋರೆಲ್ಲ ಅದೇ ಕೆಲ್ಸಗಳು.
ಹ್ಞೂ ಹ್ಞೂ
ಈ ಟ್ಯಾಕ್ಟ್ರಿಗಳೆಲ್ಲ ಬಂದು ಅರ್ಧ ಹೋಗು, ಟ್ಯಾಕ್ಟ್ರಿಗಳೆಲ್ಲ ಬ ಟ್ಯಾಕ್ಟ್ರು ಟೆಂಪೋ ಇವೆಲ್ಲ ಬಂದ್ಬಿಟ್ಟು ದನ ಕಟ್ಟೋರೇ ಇಲ್ದಿರೋದು.
ಟ್ಯಾಕ್ಟ್ರಿ ಬಂದು ಹೋಯ್ತು, ದನ ಕಟ್ಟಾರೆ ಎಲ್ಲ.
ಹಾಂ,
ಅಣ್ಣ, ಇವಾಗ ನಿಮ್ಮೂರಿಗೆ ರೆಸ್ಪಾನ್ಸ್ ಹೆಂಗೆ ಕೊಡ್ತಾರೆ ಜ ಹೊಸ ಹಾಕೊಂಬಂದವರು?
ಅಣ್ಣ ಚೆನ್ನಾಗಿದೆಯಾ ಅಣ್ಣ ಹೇಳ್ತಾರೆ, ಸುಮ್ಮನೆ ನಾವು ಮಾತಾಡೋಕ್ಕಾಗಲ್ಲ.
ಚೆನ್ನಾಗಿದೆ. ಹಾಂ, ಅಲ್ಲ ನಾವು ಬೇರೆಯವ್ರ ಬಗ್ಗೆ ಮಾತಾಡ್ತಿರೋಣ, ನಮ್ಮೂರಿಗೆ ಬಗ್ಗೆ ನಾವು ಮಾತಾಡ್ತಿರೋದು.
ನಾವು ಆ ಕಡೆ ಅಣ್ಣ ಬಂದವ್ರು ಹೇಳ್ತಾರೆ ಅಣ್ಣ, ಏನಂದ್ರೆ ಅಣ್ಣ ಈ ಕೋಲಾರ ಡಿಸ್ಟಿಕ್ಕಲ್ಲೇ ಇಲ್ಲ ಅಣ್ಣ ಓರಿ ಹೇಳ್ತಾರೆ.
ಹಾಂ ಹಾಂ, ಕೋಲಾರ ಡಿಸ್ಟಿಕಲ್ಲಿ ಇಲ್ಲ ಅಂತ.
ಕೋಲಾರ ಡಿಸ್ಟಿಕ್ಕಲ್ಲೇ ಇಷ್ಟು ಮಾತ್ರ ಓರಿ ಇಲ್ಲ ಅಣ್ಣ ಅಂತ
ಹಾಂ ಹಾಂ ಹಾಂ, ಅದೇ ನೀವು ನಾಳೆ ಕೇಳಿ.
ಜನ ಹೇಳೋದಣ್ಣ, ನಾನು ಹೇಳಲ್ಲ.
ಹಾಂ,
ನಾವು ಯಾವತ್ತೇ ಆಗಲಿ ಬಸವಣ್ಣಗೆ ಅಲ್ಲಿ ನಾವು ಇದು ಮಾಡೋಕ್ಕೆ ಹೋಗಲ್ಲ.
ಹೌದೌದು, ಎಲ್ಲ ಬಸವಣ್ಣನೂ ಒಂದೇ.
ಹಾಂ, ಎಲ್ಲ ಬಸವಣ್ಣನೂ ಒಂದೇ.
ಹಾಂ ಹಾಂ ಅಣ್ಣ, ಇವಾಗ ಏನು ಇಷ್ಟೊಂದು ಪ್ರೆಷರ್ ಹಾಕಿದ್ರಲ್ಲ, ಏನು ಬನ್ನಿ ಬನ್ನಿ ಅಂತ ಏನು ಉದ್ದೇಶ?
ಪ್ರೆಷರ್ ಏನಿಲ್ಲ ಅಣ್ಣ, ನಾವೇನು ಇವಾಗ ಏನು ಮಾಡ್ತಾ ಇದ್ದೀವಿ, ಇವಾಗ ನಾಲ್ಕು ಜನಕ್ಕೆ ಗೊತ್ತಾಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಹಾಂ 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 ಹಾಂ
ಇವಾಗ ಓರಿ ಇರೋದು ಗೊತ್ತಿಲ್ಲ. ಇವಾಗ ನಮ್ಮವರೆಲ್ಲ ಅಣ್ಣ ನೀನು ವಿಡಿಯೋ ಮಾಡ್ಸೋಣ ವಿಡಿಯೋ ಮಾಡ್ಸೋಣ, ಹಾಂ ಎಲ್ಲ ಇನ್ನೂ ಜನಕ್ಕೆ ತುಂಬ ಜನಕ್ಕೆ ಓರಿ ಇರೋದೇ ಗೊತ್ತಿಲ್ಲ, ವಿಡಿಯೋ ಮಾಡ್ಸೋಣ.
ಹ್ಞೂ
ಇವಾಗ ಸ್ವಲ್ಪ ಇದಾಗ್ತಾ ಇದೆ, ಉಳಿತಾ ಇದೆ. ನಿಮ್ಮಿದು ಅಷ್ಟೇ ಆಯ್ತಣ್ಣ, ನಿಮ್ಮ ಯೂಟ್ಯೂಬರ್ದು ಅಷ್ಟೇ ಸಪೋರ್ಟ್ ಇದೆ.
ಹ್ಞೂ
ಹಾಂ
ಸಪೋರ್ಟ್ ಇದೆ ಅಣ್ಣ. ಮತ್ತು ಇನ್ನೊಂದೇನಪ್ಪ ಅಂದರೆ ಬಸವಣ್ಣನಿಂದ ಯೂಟ್ಯೂಬ್ ಚಾನಲು, ಯೂಟ್ಯೂಬ್ ಚಾನಲಿಂದ ಬಸವಣ್ಣ ಅಣ್ಣ.
ಅದೇ ಅದೇ ಅಣ್ಣ, ಅದೇನೋ ಕರೆಕ್ಟ್ ಅಣ್ಣ. ಅದರಿಂದ ನಾವು ನಮ್ಮಿಂದ ಅವಲ್ಲ.
ಹೌದು ಅಣ್ಣ, ಯಾವತ್ತೂ ನಾನು ನಾನು ಅನ್ಬಾರ್ದಣ್ಣ, ಬಸವಣ್ಣನಿಂದ ನಾವು ಅಣ್ಣ, ಬಸ್ ನಮ್ಮಿಂದ ಬಸವಣ್ಣ ಅಲ್ಲ.
ಹಾಂ, ಅದರಿಂದ ನಾವು ಹಾಂ ಅಲ್ಲ, ಅದರಿಂದ ನಾವು ಅಣ್ಣ ಹಾಂ ಹಾಂ ಅದನ್ನು ನಂಬ್ಕೊಂಡಿದ್ರೆ ನಮ್ಗೆ ಮೋಸ ಮಾಡಲ್ಲ ಅದು.
ಹ್ಞೂ ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಣ್ಣ. ಬಸವಣ್ಣ ಯಾವತ್ತೂ ಹೇಳೋದು ನಂಬಿ ಜೀವನ ಮಾಡು ಅಂತ.
ನಾವು ಮೋಸ ಮಾಡ್ತೀವಿ, ಅದು ಮೋಸ ಮಾಡಲ್ಲ.
ಹೌದು, ಇನ್ನೂ ಮೋಸ ಮಾಡಿದರೆ ತುಣೂರು ಇನ್ನೂ ತೇರ್ಸೋಕ್ಕೆ ಆಗಲ್ಲ ಆ ಥರ.
ಹಾಂ ಅದೇ ಅವು ಮೋ ನಾವು ಅವು ಪಾಪ ನಾವು ಮೋಸ ಮಾಡಿಬಿಡ್ತೀವಿ ಅವ್ರಿಗೆ, ಅವು ನಮ್ಗೆ ಮೋಸ ಮಾಡಲ್ಲ.
ಹೌದೌದು, ಕರೆಕ್ಟು ಅಣ್ಣ. ಅಂತ ಇಂದ ಕರೆ ತಂದೆ ಸಣ್ಣರಿಂದ ಸಾಕ್ತೆ ಇಷ್ಟು ಮಾಡಿದ್ದೀನಿ ಅಂತ ಹೇಳಿದಿರಿ ಅಣ್ಣ.
ಹಾಂ,
ನಿಮಗೆ ಜಾಸ್ತಿ ಮೋಟಿವೇಟು ಬೀಚ್ ದೋರಿನೇ ಕಟ್ಟಬೇಕು ಅಂತ ಯಾರು ಮೋಟಿವೇಟ್ ಮಾಡಿದ್ದು?
ಏನಿಲ್ಲ, ನಮ್ಮ ಕಡೆ ಬಂದ್ಬಿಟ್ಟು ಹಸು ಇಲ್ಲ, ಹಸು ಇದಾಗ ಓರಿ ಇಲ್ಲ, ಒಳ್ಳೆ ಓರಿ ಇಲ್ಲ.
ಹಾಂ
ಸುತ್ತಮುತ್ತ ನಾವು ತುಂಬ ದೂರ ಎಲ್ಲ ಹೋಗ್ಬೇಕು.
ಹಾಂ
ಅದರಿಂದ ನಮ್ಮ ಕಡೆ ಒಂದು ಓರಿ ಮಾಡೋಣ.
ಹಾಂ
ಸ್ವಲ್ಪ ಬೆಲೆಗಳು ಜಾಸ್ತಿ ಇತ್ತು. ಎಲ್ಲ ಫೋನ್ ಮಾಡಿದ್ರೆ ಅವರು ಸ್ವಲ್ಪ ಕಮ್ಮಿನಲ್ಲೇ ಬೆಲೆ ಹೇಳೋದು.
ಹಾಂ
ಸರಿ, ನಮ್ಗೆ ಸೆಟ್ಟಾಗತ್ತೆ ತಂದು ಸಾಕೋಣ ಅಂತ ಸಾಕಿದ್ವು ಅಷ್ಟೇ.
ಹಾಂ
ಈ ಮಟ್ಟಕ್ಕೆ ಆಗತ್ತೆ ಅಂತ ನಮಗೂ ಗೊತ್ತಿದ್ದಿಲ್ಲ ಅವ್ರಿಗೆ, ಈ ಮಟ್ಟಕ್ಕೆ ಬೆಲೆ ಹತ್ತೆ ಈ ಥರ ಆಗತ್ತೆ ಅಂತ.
ಹಾಂ ಹಾಂ ಅಣ್ಣ, ಇವಾಗ ಓರಿದ ಏನೇ ಡೌಟ್ ಬಂದರು ನೀವು ಯಾರನ್ನ ಫೋನ್ ಮಾಡಿ ಕೇಳ್ತೀರಾ?
ಅಣ್ಣ ಅವ್ರು ರವಿ ಅನ್ನೋರು ಹೇಳ್ತಾರೆ ಏನಾದರೂ ಕೇಳಿದ್ರೆ ಹೆಂಗೆ ಮಾಡಬೇಕು ಏನು ಕೊಡಬೇಕು.
ಹಾಂ
ವೆಂಕಟಪ್ಪ ಅವ್ರನ್ನ ದಾಸರಲ್ಲಿ ವೆಂಕಟಪ್ಪ ಅವ್ರು ತುಂಬ ಹೆಲ್ಪ್ ಮಾಡೋರು.
ಹಾಂ ಹಾಂ ದಾಸರಿ ವೆಂಕಟಪ್ಪ.
ಹ್ಞೂ ವೆಂಕಟಪ್ಪ ಅವರು ತುಂಬ ಏನೊಂದಕ್ಕೂ ತಿಂಡಿನಲ್ಲೇ ಆಗಲಿ ಏನೇ ಆಗಲಿ ಅಣ್ಣ ಹಿಂಗೈತೆ ಅಂದರೆ ಪಾಪ ಚ ಕರೆಕ್ಟಾಗಿ ಏನಕ್ಕೆ ಅದ್ರ ಬಗ್ಗೆ ಏನು ಗೊತ್ತೋ ಅದು ಹೇಳ್ತಾರೆ.
ಹಾಂ, ಅದೇನು ಗೊತ್ತು ಅದು.
ಹ್ಞೂ ಅಣ್ಣ ಏನು ಮಾಡಬೇಕು ಹೆಂಗೆ ಅಣ್ಣ ಹಿಂಗಾಗೈತಣ್ಣ ಹಿಂಗೆ ಮಾಡಪ್ಪ, ತಿಂಡಿಗಳಲ್ಲಿ ಅಷ್ಟೇ ಇದು ಕೊಡು ಇದು ಕೊಡು, ಹಾಂ ಅಣ್ಣ ಹಿಂಗೆ ಹಸು ಬಿಡೋಕ್ಕಾಗಿಲ್ಲ ಗ ಈ ಥರ ಬಿಡು, ಹಾಂ ಅಂದರೆ ತುಂಬ ಇದು ಮಾಡೋರು ನಾವು.
ಹ್ಞೂ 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 ಹೆಲ್ಪ್ ಮಾಡವ್ರೆ.
ಹ್ಞೂ ಸಾಕಿರೋ ಲೆಕ್ಕದಲ್ಲಿ ಅವರು ಅಂತ ಆ ಥರನೇ ಹೇಳ್ಬೋದು.
ಹಾಂ,
ಹಾಂ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ, ಫೋನ್ ಮಾಡಿ ಹಿಂಗೆ ಕೊಡಪ್ಪ ಹಿಂಗೆ ಮಾಡಪ್ಪ ಅಂತೆಲ್ಲ ಕ್ಲೀನಾಗಿ.
ಎಷ್ಟೊತ್ತೇನಾದರೂ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ, ಎಷ್ಟೊತ್ತಾದರೂ ಮಾಡಿ ತೆಗಿತಾರೆ ಪಾಪ. ಎಷ್ಟೊತ್ತು ಅರ್ಧ ಅವರ್ ಮಾತಾಡು, ಒಂದು ಅವರ್ ಮಾತಾಡು, ಬೇಜಾರು ಮಾಡ್ಕೊಳಲ್ಲ, ಮಾತಾಡ್ತಾರೆ ಪಾಪ. ಅವ್ರು ಅವ್ರಿಗೆ ಗೊತ್ತಿದ್ದಷ್ಟು ಅವ್ರು ಹೇಳ್ತಾರೆ.
ಹಾಂ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ, thanks.